ನಿರ್ಗುಣದಿಂದ ಸಾಧನೆಯನ್ನು ಮಾಡೋದು. ಅದಕ್ಕೆ ಮಾಧವನ ಪ್ರಭು ಹೇಳ್ತಿದ್ರು, ಶರೀರ ದಣಿಯುವಂಗ ಕೆಲಸ ಮಾಡು, ಮನ ದಣಿಯುವಂಗ ಧ್ಯಾನ ಮಾಡ್ತಾ ಹೇಳ್ತಾರೆ. ದೇವ್ರ ಮ್ಯಾಗ ಮ್ಯಾಗ ಹೇಳ್ತಾರೆ ಈ ಮಾತು. ಶರೀರಕ್ಕೆ ನಾವೆಲ್ಲ ಸುಪ್ಪತ್ತಿಗಂತ ಹಾಸಿಗೆ, ಸಿಂಹಾಸನ ಮೇಲೆ ಬಂಗಾರದ ಸಿಂಹಾಸನ, ಮೃಷ್ಟಾನ್ನ ಭೋಜನ ಇವೆಲ್ಲ ಇದ್ರೆ ಆ ಧ್ಯಾನ ನಮ್ಮ ಸಮೀಪವನ್ನು ಸುಳ್ಯಂಗಿಲ್ಲ. ಅದಕ್ಕೆ ಅವರು ಶರೀರ ದಣಿಯುವಂಗ ಧ್ಯಾನ ಮಾಡು, ಮನ ದಣಿಯುವಂಗ ಧ್ಯಾನ ಮಾಡು, ಶರೀರ ದಣಿಯುವಂಗ ಶ್ರಮ ಮಾಡ್ತಾರೆ. ಆ ಮಠದೊಳಗೆ ಅವ್ರು ಇಟ್ಟಿದ್ದನ್ನ ಆ ಎರಡ ಕಾಯಕನ ಅದೇನು ಅವಾಗೆಲ್ಲ ದೇವರಾಜ ಕಾಲಕ್ಕಿರ್ತಲೇ ಏನು ಬಾಯಲ್ಲಿ ಏನು ಬರ್ತೈತೆ ಎಲ್ಲ ಸೌಲಭ್ಯಗಳು ಸಿಗುವಂಥ ವ್ಯವಸ್ಥೆ ಇತ್ತು. ಮೆಡಿಕಲ್ ಕಾಲೇಜು ಏನೆಲ್ಲ ಮಾಡುವಂಥ ಇತ್ತಲ್ಲಿ. ಅವರೆಲ್ಲ ದೇವರಾಜ ಭಾಳ ಒತ್ತಾಯ ಮಾಡಿದ್ರು ದೇವರಿಗೆ, ಎಲ್ಲ ಮಾಡ್ಕೋರತ್ರಿ. ಆದರೂ ಇದು ಗುರು ಸಂಪ್ರದಾಯ, ಗುರು ಪರಂಪರೆ. ಇಲ್ಲಿ ಸಾಧಕ ಜೀವಿಗಳು, ಶ್ರಮಜೀವಿಗಳು, ಧ್ಯಾನ ಉಪಾಸನೆ ಮಾಡುವಂಥವ್ರಿಗೆ ಅವಕಾಶಗಳು ಹಂಗೆ ಬೆಳೆದಂಥ ಈ ಸಂಪ್ರದಾಯ, ಈ ಗುರು ಪರಂಪರೆ. ಅದ್ರೊಳಗೆ ಗಿರಿಮಲ್ಲೇಶ್ವರ ಮಹಾರಾಜರಂತವ್ರು ನೋಡ್ರಿ, ಹೇಳಲ್ಲ ಏನ್ರ ಗಿರಿಮಲ್ಲಪ್ಪ ಮೇತ್ರಿ ಜಮಖಂಡಿಕರ ಒಂದು ಕಲ್ಲಿನ ಮೇಲೆ ಅಂದ್ರೆ ನಾವೆಲ್ಲ ತ್ಯಾಗ ತ್ಯಾಗ ತ್ಯಾಗದ ಬದಲು ಸಾಕಷ್ಟು ಹೇಳ್ತಿರ್ತೀವಿ ನಾವು. ತ್ಯಾಗದ ಬರೇ ತ್ಯಾಗದ ಬದಲನ್ನ ಹೇಳ್ತೀವಿ. ವೇದಿಕೆ ಸಿಕ್ತು, ಕುರ್ಚಿ ಸಿಕ್ತು, ಸ್ವೀಕಾರ ಸಿಕ್ತಂದ್ರೆ ಶುರು ಆಗಿಬಿಡ್ತದೆ ತ್ಯಾಗ ತ್ಯಾಗ ತ್ಯಾಗ. ಅವ್ರು ಬಾಬಾಸಾಹೇಬ್ ಮಹಾರಾಜರು ಆ ಸಮಯದಲ್ಲೇ ಒಂದು ಗುಡಿಸಲ್ದೊಳಗೆ ಕೂತವರು ಆಶ್ರಮ ನಿರ್ಮಾಣ ಮಾಡ್ಕೊಂಡು ಕುದುರೆ ಮ್ಯಾಗ ಕೂತು ಭಕ್ತಿ ಪ್ರಚಾರ ಮಾಡ್ಕೊಂಡು ಆ ಒಂದು ಅಧ್ಯಾತ್ಮದ ಚಿಂತನೆ ಮಾಡುವಂಥ ಸಂದರ್ಭದಲ್ಲಿ ಗಿರಿಮಲ್ಲೇಶ್ವರ ಮಹಾರಾಜರಂಥವ್ರು ಶಿಷ್ಯ ಸಿಕ್ಕರು, ಅಗರ್ಭ ಶ್ರೀಮಂತರು, ದೊಡ್ಡ ವ್ಯಾಪಾರಸ್ಥರು. ಅವ್ರಿಗೆಲ್ಲ ಬಾಬಾಸಾಹೇಬ್ ಮಹಾರಾಜರಿಂದ ಉಪದೇಶ ಆದ ನಂತರ ಗಿರಿಮಲ್ಲೇಶ್ವರ ಮಹಾರಾಜರಲ್ಲಿ ಮ್ಯಾಗ ಮ್ಯಾಗ ಹೋಗೋದು ಬರೋದು ಮಾಡ್ತಿದ್ರು. ಮತ್ತು ಅದೇನಂತಾರಲ್ಲ, ಗುದ್ದಿದಂಗ ಗೊತ್ತ ಗುದ್ದಿಸೋಣ ಗೊತ್ತಂದಂಗೆ ಆ ಗುರು ಉಪದೇಶದೊಳಗೆ ಎಂಥ ಶಕ್ತಿ ಐತೆ ಅನ್ನೋದು ಕಂಡು ಹಿಡಿದವರು, ಅದರ ಆನಂದವನ್ನು ಪಡ್ಕೊಂಡವ್ರು ಗಿರಿಮಲ್ಲೇಶ್ವರ ಮಹಾರಾಜರು. ಅವರು ಆ ಆನಂದ ಯಾಕಂದ್ರೆ ಹೇಳ್ತಾರೆ, ಆನಂದವಾದ ಚಿದ್ ಘನ ವಸ್ತು ನಾ ಕಂಡೆ ಭಾನು ಇಲ್ಲದ ಬಿಸಿಲೇಳಮ್ಮ ಅಂತ ಆನಂದದೊಳಗೆ ಅವ್ರು ತೇಲಾಡಿದರು. ಅದರ ಮುಂದೆ ಎಲ್ಲ ಏಕೆ ಏನಪ್ಪ ಅಂತಂದ್ರೆ ಈ ಪ್ರಪಂಚನ ಶೂನ್ಯ ಅನ್ನುವಂಥ ಅವಸ್ಥೆಯನ್ನು ಪಡ್ಕೊಂಡಂಥವ್ರು ಗಿರಿಮಲ್ಲೇಶ್ವರ ಮಹಾರಾಜರು. ಅವಾಗ ಎಲ್ಲ ನೋಡಿ ಕೊನೆಗೆ ಗಿರಿಮಲ್ಲೇಶ್ವರ ಮಹಾರಾಜರು ಗುರುಗಳನ್ನ ಕೇಳಿರ್ತಾವ, ಅಂದ್ರೆ ಇಲ್ಲೊಂದು ಗುರುಲಿಂಗ ಮಹಾರಾಜರು ಗುಡಿ ಕಟ್ಟಾಕ ಅವಕಾಶ ಪರ್ಮಿಷನ್ ಕೇಳಿರ್ತಾವ. ಅವಾಗ ಯಾರು ಬೇಡ ಅಂತಾರಂದ ಅವರು ಪರ್ಮಿಷನ್ ಕೊಟ್ಟರು ಬಾಬಾ ಸಾಹೇಬ್ ಮಹಾರಾಜರು. ಆಮೇಲೆ ಮತ್ತೊಂದು ಬೇಡಿಕೆ ಇಟ್ಟರು ಗಿರಿಮಲ್ಲಪ್ಪ ಮಹಾರಾಜರು. ಏನಪ್ಪ ಅಂತಂದ್ರೆ, ನಾನಾ ಕಟ್ಟಾಕತ್ತೀನಂತ ಯಾರಿಗೂ ಗೊತ್ತಾಗಬಾರ್ದು, ನನ್ನ ರೊಕ್ಕದಾಗ ಇದನ್ನು ಕಟ್ಟಾಕ್ತೀನಂತ ಯಾರಿಗೂ ಗೊತ್ತಾಗಬಾರ್ದು. ಅವಾಗ ಅವ್ರು ಬಹುಶಃ ಮಹಾರಾಜರು ಅವ್ರು ಕೊಳ್ಳಿ ಹಾಕಿ ಹಾಕಿ ಬಿದ್ದು ಇಬ್ಬರು ಕಣ್ಣ ನೀರು ತೆಗೆದ್ರತ್ತಂದ್ರೆ, ಇಂಥ ಗುರು ಶಿಷ್ಯರ ಸಂಬಂಧ ಇದು. ನಾವೆಲ್ಲ 5 ರೂಪಾಯಿ 10 ರೂಪಾಯಿಗೆ ನನ್ನ ಹೆಸರು ಹೇಳಿ ನನ್ನ ಹೆಸರು ಹೇಳ್ತಾ ಒದರ್ತಿರ್ತೀವಲ್ಲ, ಅವರೆಲ್ಲ ಸರ್ವಸಂಗ ಪರಿತ್ಯಾಗ ಮಾಡಿದವ್ರು ಇದನ್ನ ಹೇಳಿಲ್ಲ, ನಾ ತ್ಯಾಗ ಮಾಡಿನ ಅಂತ ಬಾಯಿಲೆ ಅಂದಿಲ್ಲ ಅವ್ರು. ಹಂಗೆ ಕೊನೆಗೆ ಒಂದು ಸಮಯ ಬಂದಾಗ ಗುಡಿ ಗರ್ಭಗುಡಿ ಮುಗಿಲಾಕ ಬಂದಾಗ ಅದು ಮ್ಯಾಗಿನ ಮೇಲ್ಛಾವಣಿ ಇರುವಂಥ ಟೈಮ್ದಾಗ ಆ ಶಿಲ್ಪಕಾರ ಹೇಳಿದ್ರತ್ತವರು ಬಹುಶಃ ಅವರು ಇಲ್ಲಿ ಒಂದು ಹೆಸರು ಬರೀಪ ಅಂತ ಹೇಳಿದ್ರು, ಗಿರ್ಮಲ್ಲಪ್ಪ ಮೇತ್ರಿ ಜಮಖಂಡಿಕರ್. ಅದನ್ನು ಮುಂದೆ ಬಂದು ಅವ್ರು ಪ್ರಶ್ನೆ ಮಾಡಿದರು. ಗಿರ್ಮಲ್ಲಪ್ಪ ಮಾಡಿದ್ರು, ಅದು ನಿನಗೆ ಸಂಬಂಧ ಪಡೋದಿಲ್ಲ, ಮುಂದೆ ಒಂದು ಕಾಲಕ್ಕೆ ಅದ ಒಂದು ಕೆಲಸ ಮಾಡ್ತೈತಿ, ಅದು ಅವಶ್ಯಕತೆ ಐತಿ, ಅದು ನಿನಗೆ ಈಗ ಗೊತ್ತಾಗಲ್ಲ, ಮುಂದೆ ಗೊತ್ತಾಗ. ಹಿಂಗೆ ಮುಂದೆ ಅವರು, ಯಾಕಂದ್ರೆ ಈ ಭಕ್ತಿ ಮಾರ್ಗದಲ್ಲಿ ನಾವೆಲ್ಲ ಭಾಳ ಅಂಥದ್ದಿಂಥದ್ದು ಏನು ಸಮಾಧಾನ ಶಾಂತಿ ಇವೆಲ್ಲ ಧ್ಯಾನ ಮಾಡೋರಿಗೆಲ್ಲ ಇರ್ತೈತೆ, ಆ ಮಾತು ಬೇರೆ. ಅವ್ರು ಇಷ್ಟು ಕಷ್ಟಪಟ್ಟು ಈ ಒಂದು ಸಂಪ್ರದಾಯ ಕಟ್ಟಿದಾರೆ ಗಿರ್ಮಲ್ಲಪ್ಪ ಮಹಾರಾಜ್ ಅಂತವ್ರು. ಹಂಗೆ ಎಲ್ಲ ಆದ ನಂತರ ಕೊನೆಗೆ ಅವರಿಗೆ ಗುಡಿ ಮುಗಿಸಿದವ್ರು ಅವರ ಖರ್ಚು ಮಾಡಿದವರು ಗಿರ್ಮಲ್ಲಪ್ಪ ಮಹಾರಾಜರಿಗೆ ಅಲ್ಲಿ ಪುರಾಣ ಪ್ರವಚನ ಮಾಡುವಾಗ, ಅವ್ರ ವೇದಿಕೆ ಮ್ಯಾಗ ಕೂತ್ ಪ್ರವಚನ ಮಾಡುವಾಗ ಗುಡಿ ಅಪವಿತ್ರ ಆತ್ ನಿನಗ್ಯಾರು ಇಲ್ಲಿ ಕುಂಡ್ರಂದಾರ ಅಂತ ಹೇಳಿ ಗಿರ್ಮಲ್ಲಪ್ಪ ಮಹಾರಾಜರನ್ನ ತಿರಸ್ಕಾರ ಮಾಡಿದಂಥ ಜನ ಅಲ್ಲಿತ್ತು. ಅಂದ್ರೆ ಇವೆಲ್ಲ ಯಾಕಂದ್ರೆ ಇದನ್ನ ಬಸವಣ್ಣವ್ರ ತತ್ವಕ್ಕೆ ಆಧಾರವಾಗಿಟ್ಟುಕೊಂಡು ಇದನ್ನೆಲ್ಲ ಪೂರ ತಿದ್ದಿ ಮಾಡಿದವರು ಅಂದ್ರೆ ಮಾಧವಾನಂದ ಪ್ರಭುಜಿಯವರು. ಅದಕ್ಕೆ ಇವನಾರವ ಇವನಾರವ ಎಂದನಿಸಿದರಯ್ಯ. 12ನೇ ಶತಮಾನದೊಳಗೆ ಬಸವಣ್ಣವರು ಎಲ್ಲ ಜಾತಿಯನ್ನು ಒಂದುಗೂಡಿಸಿ, ಯಾವುದು ಮೇಲು ಕೀಳು, ದೊಡ್ಡವ ಸಣ್ಣವ, ಶ್ರೀಮಂತ ಬಡ, ಯಾವುದೇ ಒಂದು ಭಿನ್ನಾಭಿಪ್ರಾಯ ಇಲ್ಲದನ್ನ ಒಂದು ಧರ್ಮಸ್ಥಾಪನಾ ಕಾರ್ಯ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದರು. ಅದರೊಳಗೆ ಒಂದು ಅಂತರ್ಜಾತಿ ವಿವಾಹ ಮಾಡಿದ್ರು, ಕಲ್ಯಾಣದೊಳಗೆ ಕ್ರಾಂತಿ ಆದರೂ ಸಹಿತ ಕೊನೆಗೆ ಅದನ್ನು ಎಷ್ಟೋ ವರ್ಷಗಳ ಕಾಲ ಒಂದು ಮಾಧವಾನಂದ ಪುರುಷ ಅಂತ ಅವತಾರಿ ಪುರುಷರು ಬಂದು ಅದನ್ನು 25-30 ಸಾವಿರ ಗಟ್ಟಲೆ ಅಂತರ್ಜಾತಿ ವಿವಾಹ ಮಾಡಿದರು. ಅದನ್ನು ಜಗತ್ತಿಗೆ ಮಾಡಿ ತೋರಿಸಿದರು. ಬಸವಣ್ಣವರ ತತ್ವ ಆದರ್ಶಗಳನ್ನು, ಬಸವಣ್ಣವರ ವಚನಗಳನ್ನು, ಬಸವಣ್ಣವರು ನಡೆದ ಒಂದು ದಾರಿಯನ್ನು ಭಾಳ ಮಂದಿ ವೇದ ವೇದಾಂತಗಳ ಒಂದು ದೊಡ್ಡ ದೊಡ್ಡ ಸಭೆಯೊಳಗೆ ಶಬ್ದದಿಂದ ಭಾಳ ವರ್ಣನೆ ಮಾಡ್ತಾರೆ, ಆದ್ರೆ ನಡೆಯೋದು ಭಾಳ ಕಠಿಣ ಐತಿ.
ಅವ್ರು ಬಸವಣ್ಣವ್ರು ಹೆಂಗೆ ಎಲ್ಲ ಜಾತಿ ಮತ ಪಂಥ ಯಾವುದು ತೊರೆದು ಎಲ್ಲರೂ ನಮ್ಮವ್ರು ಹೆಂಗೆ ಅತ್ತಾರಲ್ಲ ಹಂಗೆ ನಾವು ಶಬ್ದದಿಂದ ಅಷ್ಟೇ ವರ್ಣನೆ ಮಾಡ್ತೀವಿ ಹೊರತಾಗಿ ಪ್ರಸಂಗ ಬಂದರೆ ನಾವು ಇರುವಂಥ ರೂಮಿನೊಳಗೆ, ನಾವು ಪೂಜೆ ಮಾಡ್ಕೊಳ್ಳುವಂಥ ಪೂಜಾ ಜಾಗದಾಗ, ನಾವು ಊಟ ಮಾಡುವಂಥ ಜಾಗದಾಗ ಆ ಕೆಲವೊಂದು ಅಸ್ಪೃಶ್ಯರನ್ನೋ ಕೆಲವೊಂದು ಶಬ್ದಗಳನ್ನ ಅವ್ರನ್ನ ಅಲ್ಲಿ ಮುಂದೆ ಹಾಯ್ಬಿಡಂಗಿಲ್ಲ. ನೋಡ್ಬೋದು ಕೆಲವೊಂದು ಕಡೆ ನೋಡ್ರಿ, ಇದೆಲ್ಲ ಬೆಂಗಳೂರಾಗದು ಸಾಕಷ್ಟು ಇದ್ರ ಸಲ ಹೋರಾಟ ನಡೆದಾವು ಕೆಲವೊಂದು ಕಡೆ. ಮಡೆ ಮಡೆ ಸ್ನಾನ, ಇನ್ನೊಂದು ಏನಪ್ಪ ಅಂತಂದ್ರೆ ಪಂಕ್ತಿ ಭೇದ. ಮಡೆ ಸ್ನಾನ ಅಂದ್ರೆ ಕೆಲವೊಂದು ಸಮುದಾಯದವ್ರು ಊಟ ಮಾಡೋದು, ಬೇರೆ ಸಮುದಾಯದವ್ರ ಅವ್ರು ಉಂಡು ಪತ್ರೊಳಿ ಮ್ಯಾಗ ಉಳ್ಳಾಡ್ಕೋ ದಿಂಡ್ರಿಗೆ ಹಾಕೋದು, ಇದು ಮಡೆ ಮಡೆ ಸ್ನಾನ ಅಂತಾರೆ. ಅದು ಇನ್ನಾದ್ರೂ ಕೆಲವೊಂದು ಕಡೆ ಐತಿ. ಅದೇನು ಅವ್ರಿಗೇನು ಹಂಗೆ ಬಿಂಬಿಸ್ಯಾರಪ್ಪ ಅಂತಂದ್ರೆ ಅವ್ರು ಉಂಡದ ಪತ್ರೊಳಿ ಮ್ಯಾಗ ನೀವು ಉಳ್ಳಾಡಿದಂದ್ರೆ ನಿನ್ನ ರೋಗ ಹೊಕ್ಕಾವು ಅಂತ ಅವ್ರಿಗೆ ಹಂಗೆ ತಿಳ್ಯಾಕ ಕೊಟ್ಬಿಟ್ಟಾರೆ. ಇದು ಶರಣಾರ್ದಾಗದ. ಆದ್ರೂ ಸಹಿತ ಈ ಸಂಪ್ರದಾಯದಲ್ಲಿ ಬಾಬಾ ಸಾಹೇಬ್ ಮಹಾರಾಜರು ಇಂಥ ದೊಡ್ಡ ಸಮುದಾಯದೊಳಗೆ ಹುಟ್ಟಿ ಬೆಳೆದ್ರು ಸಹಿತ ಎಲ್ಲ ಜಾತಿ ಧರ್ಮ ಯಾಕಂದ್ರೆ ಏಕ ಮಾಡಿದ್ರು. ಯಾಕಂದ್ರೆ ಒಂದು ಸಮಯದೊಳಗೆ ನಿರ್ಮಲಪ್ಪ ಮಹಾರಾಜರಿಗೆ ಭಾಳ ತೊಂದರೆ ಕೊಟ್ಟರಲ್ಲಿ. ತೊಂದರೆ ಕೊಟ್ಟಾಗ ಒಬ್ಬ ಮನುಷ್ಯ ಹೌದು ಬಾಬಾ ಸಾಹೇಬ್ ಮಹಾರಾಜ ಶಿಷ್ಯನ ಶಿಷ್ಯ ಪರಂಪರೆಯೊಳಗೆ ಬಂದು ಏನಂದ್ರೆ, ಇವನ್ ತಾವು ಇಲ್ಲಿ ಬಂದು ಪುರಾಣ ವೇದಿಕೆ ಮ್ಯಾಗ ಕೂತ್ ಪುರಾಣ ಹೇಳಂದ್ರೆ ಈ ಗುಡಿಯಾಗ ನಾ ಕಾಲಿಡಂಗಿಲ್ಲ ಅಂದ್ಬಿಟ್ಟವು. ಆ ಗುಡಿಯಾಗ ನಾ ಕಾಲಿಡಂಗಿಲ್ಲ ಅಂದ ಕೂಡಲೇ ಅವ್ರು ನಿರ್ಮಲಪ್ಪ ಮಹಾರಾಜರ ಶಿಷ್ಯರಿಗೆ ಭಾಳ ಸಿಟ್ಟು ಬಂದು ಅವನು ಬಡಿಬೇಕು ಹೊಡಿಬೇಕು ಅಂತ ಪ್ರಯತ್ನ ಮಾಡಕತ್ರು. ಅವಾಗ ಕೈ ಹಚ್ಚಬೇಡ್ರಿ, ಎಲ್ಲ ಬಾಬಾ ಸಾಹೇಬ್ ಗುರುಲಿಂಗ ನೋಡ್ಕೋತಾರಂತ ಅವ್ರು ನಿರ್ಮಲಪ್ಪ ಮಹಾರಾಜರು ಹೇಳಿದರು. ಹಿಂಗೆಲ್ಲ ಕಷ್ಟದಿಂದ ಕಟ್ಟಿದಂಥ ಸಂಪ್ರದಾಯ ಎಲ್ಲ ತಯಾರು ಮಾಡಿ ನಮ್ಮ ಕೈಯಾಗ ಕೊಟ್ಟರು. ನಾವು ಮುಂದೆ ಹಾಕೋದು ಅದು ತಯಾರು, ಎಲ್ಲ ತಯಾರು, ಅಡಿಗೆ ತಯಾರು, ಊಟ ಮಾಡೋಷ್ಟು ತೆಗೆದು ನಮ್ಮದು. ಅವ್ರದನ್ನು ಕಟ್ಟಬೇಕಾದ್ರೆ ಎಷ್ಟು ತ್ರಾಸು. ಅವಾಗ ಮುಂದೆ ಮಳೆಗಾಲ ಭಾಳ, ಅವ್ನು ಯಾರು ಹಂಗೆ ಈ ಕಾಲಿಡಂಗಿಲ್ಲ ಅಂದಿದ್ದಲ್ಲ, ಅವ್ನ ಹಸಿಕಿನ್ಯಾಗ ಎಲ್ಲೋ ಒಂದು ಗುಂಡು ಅಲ್ಲೇ ಗುಂಡು ಐತಿ, ಅಲ್ಲಿ ಸೇದು ಗುಂಡು ಪೂಜೆ ಮಾಡಕ್ಕೆ ಅವರೆಲ್ಲ ಇವರೆಲ್ಲ ನೋಡ್ಯಾರ ನಾಗಪ್ಪನವ್ರು, ನಾವು ನೋಡಿದ್ವಿ ಸಣ್ಣವ್ರು ಇದ್ದೀವಿ ಭಾಳ. ಸೇದು ಗುಂಡ ತಂದು ಆ ಗುಂಡದಾಗ ನೀರು ತಂದು ಪೂಜೆ ಮಾಡ್ತಿದ್ರು. ನೀರು ತರಕ್ಕೆ ಹೊಲ್ದಾಗ ಹೋದಾಗ ಅವ್ನು ಒಂದು ಪ್ರತಿಜ್ಞೆ ಮಾಡಿದವ ಆ ರಾಡ್ಯಾಗ ಅಲ್ಲೊಂದು ನೀರು ಹಣ್ಣಿನ ಒಂದು ನಾಲ್ಕೈದು ಗಿಡಗಳಿದ್ದು. ಆ ಹಣ್ಣಿನ ಆಸೆಕಾಗಿ ಏನು ಹೊಲ್ದಾಗ ಹೋದ, ಇಟ್ಟು ಮಟ್ಟ ಕಾಲು ಸಿಕ್ಕೊಂಡು ಅಲ್ಲೇ ಒದ್ದಾಡಿ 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 ಅಲ್ಲೇ ಅನ್ಕಾನ್ಷಿಯಸ್ ಆಗಿ ಬಿದ್ದ. ಮುಂದೆ ಬಿಜಾಪುರಕ್ಕೆ ಹೋದ್ರು ಅಲ್ಲೇ ಸತ್ತ. ಅಂದ್ರೆ ಗುಡಿಯಾಗ ಹೊಳ್ಳಿ ಕಾಲು ಅವು ಇಡ್ಲಿಲ್ಲ ಆತು. ಯಾವ ಪ್ರತಿಜ್ಞೆ ಮಾಡಿದ ಹೊಳ್ಳಿ ಗುಡಿಯಾಗ ಕಾಲು ಇಡಲಿಲ್ಲ. ಹಿಂಗೆ ಎಲ್ಲದಕ್ಕೂ ಗುರುನ ಒತ್ತಡ ಕೊಟ್ಟೋಗೋದು ಬಂದ ಅಂಥ ಒಂದು ವಿಶೇಷ ಸಂಪ್ರದಾಯ. ಈ ಸಂಪ್ರದಾಯದಲ್ಲಿ ನಾವೆಲ್ಲ ಬೆರ್ತಿದ್ದೀವಿ. ಅದಕ್ಕೆ ಹೇಳ್ತಾರೆ ಅವ್ರು ನಿತ್ಯ ನೇಮಿ, ಪ್ರಾತಃ ಕಾಳಿ, ಮಧ್ಯಾಹ್ನ ಕಾಳಿ, ಸಾಯಂಕಾಲ. ನಮಗೆ ಯಾವಾಗೂ ಮಾಡೋಕ್ಕೆ ಸೌಳ ಇಲ್ಲ. ನಮ್ಮ ಪ್ರಪಂಚದ ಕೆಲಸಗಳು 24 ತಾಸು ಸಾಲಾರ್ದಂಗೆ ಐತಿ. ಪ್ರಪಂಚದ ಒತ್ತಡಗಳು ಹಂಗೆ ಅದಾವ. ಈ 24 ತಾಸು ಸಹಿತ ನಮಗೆ ಸಾಲದು.
ಅವ್ರು ಹೇಳ್ತಾರೆ, ನಾನು 8 ತಾಸು ನಿದ್ದೆ, 8 ತಾಸು ಕಾಯಕ, ಆಮೇಲೆ 8 ತಾಸು ವಿಶ್ರಾಂತಿ, ಧ್ಯಾನ, ಹೀಗೆಲ್ಲ ಅವರೆಲ್ಲ ಹಾಕಿ ಕೊಟ್ಟಾರ. ಆದ್ರೂ ಸಹಿತ ನಮಗೆ ಸಪ್ತಾಹಗಳಿಗೆ, ಪುರಾಣ ಪ್ರವಚನಗಳಿಗೆ, ಆಧ್ಯಾತ್ಮಿಕ ಚಿಂತನೆಯೊಳಗೆ ಇಂಥದ್ರಾಗ ಬಂದು ಭಾಗವಹಿಸ್ಲಾಕ ನಮಗೆ ಸಮಯ ಇಲ್ಲ. ಅದರಿಂದ ಅವರೆಲ್ಲ ಕಟ್ಟಿದಂಥ ಸಂಪ್ರದಾಯದೊಳಗೆ ನಾವೆಲ್ಲರೂ ಬೆರ್ತಿದ್ದೀವಿ. ಯಾಕಂದ್ರೆ ನಮಗೇನು ಅವ್ರು ಹೇಳ್ತಾರಲ್ಲ, ದೂರವಿಲ್ಲವು ಮುಕ್ತಿ ಪಾರಮಾರ್ಥ ತತ್ವ ಸುಖವ ಸೂರ್ಯಗೊಂಬ ಯತಿಯವರಿಗೆ ದೂರವಿಲ್ಲ. ನಾವೆಲ್ಲ ಚಟ್ಪಟಿಸು ಎದುರಿಸಲಾಯಪ್ಪ ಅಂತಂದ್ರೆ ಜೀವನ್ ಮುಕ್ತಿ ಅನ್ನುವಂಥದ್ದು ಒಂದು ಐತಿ. ಅದು ಹೆಂಗೆ? ಯಾಕಂದ್ರೆ ನೋಡಿ, ಎಲ್ಲ ವಿಧಿವಿಧಾನಗಳು ಸಾಕಷ್ಟು ಅದಾವೆ. ಪೂಜಾ ವಿಧಿವಿಧಾನಗಳತ್ತಲ್ಲ, ಒಬ್ಬೊಬ್ರು ಒಂದೊಂದು ಥರ ಮಾರ್ಗ ಹೇಳ್ತಾರೆ, ಒಬ್ಬೊಬ್ರು ಹಿಂಗೆ ಮಾಡ್ಕೋತಾರೆ, ಹಚ್ಕೋತಾರೆ, ಒಬ್ಬೊಬ್ರು ಅಳಗ್ಸ್ಕೋತಾರೆ, ಪೂಜಾ ಇಂಥವು ಹಿಂಗೆ ಮಾಡತ್ತಾರೆ, ಹೆಂಗೆ ಮಾಡತ್ತಾರೆ. ಎಲ್ಲ ವಿಧಿವಿಧಾನಗಳು ಒಂದು ದಿವಸ ನಿಂತು ಹೋಕ್ಕವು. ಈ ಶರೀರ ಅಂತ್ಯ ಸಮಯ ಬಂದಾಗ ಆ ವಿಧಿವಿಧಾನಗಳು ನಮ್ಗೆ ಪೂಜಾ ಮಾಡ್ಕೋಬೇಕಾರೆ ಹಂಗೆ ಕುಂತು ಹಿಂಗೆ ಕೂತು, ಅದನ್ನ ಇಟ್ಕೊಂಡು ಇದನ್ನ ಇಟ್ಕೊಂಡು ಪುಷ್ಪಾರ್ಪಣೆ ಎಲ್ಲ ಮಾಡ್ಬೇಕಾತಂದ್ರೆ ಇವೆಲ್ಲ ಶರೀರ ಸದೃಢದಾಗ ಆದ್ರೆ ಶಕ್ಯತೆ. ಎಲ್ಲ ಅಸ್ತಿತ್ವ ಕಳ್ಕೊಂಡಾಗ ಕೊನೆಗೆ ಜೀವ ಒಂದು ಉಳಿದಿದ್ದಿಲ್ಲ. ಆ ಜೀವ ಇರುವರೆಗೂ ನಮಗೆ ಆ ನಾಮಸ್ಮರಣೆ ಮಾಡ್ಲಾಕ ತೊಂದರೆ ಬರಬಾರ್ದು ಅಂತ ಹೇಳಿ ಬಾಬು ಮಾರ ಅನಿರ್ವಾಚ್ಯ ಧ್ಯಾನ ಯೋಗವನ್ನು ನಮಗೆ ದಯಪಾಲಿಸಿದ. ನೀವು ಬಿದ್ದಲ್ಲೇ ಅಲ್ಲೇ ಶ್ವಾಸ ಕೊನೆಯ ಶ್ವಾಸ ಹೋಗೋ ತನಕನೂ ಧ್ಯಾನದೊಳಗೆ ಉಳಿದನ ನಾವು ಜೀವನ್ ಮುಕ್ತರಾಗಕ್ಕೆ ಶಕ್ಯತಿ. ಅದನ್ನು ಇದೊಂದು ಸಂಪ್ರದಾಯ, ಬಾಬು ಸಾಹೇಬ್ ಮಹಾರಾಜ್ ಕಟ್ಟಿದಂಥ ಸಂಪ್ರದಾಯ. ಯಾಕಂದ್ರೆ ನಾವೆಲ್ಲ ಇದೆಲ್ಲ ಹೆಂಗಾಕೈತೆ ಅಂತಂದ್ರೆ ಪ್ರಪಂಚ ಮತ್ತು ಪರಮಾರ್ಥ. ಒಂದು ನಾಲ್ಕು ದೊಡ್ಡ ಸಾಹುಕಾರ ಇದ್ದ, 4 ಮಂದಿ ಮಕ್ಕಳಿದ್ರು. ವಯಸ್ಸು ಮುಪ್ಪಾವಸ್ಥೆ ಬತ್ತು, ಇನ್ನೇನು ಹೊಂಟಿದ್ದ. ಹೋಗೋ ಟೈಮ್ದಾಗ ಅವ ಬಡಬಡಿಸ್ತಿದ್ದ, ಕೈ ಮಾಡ್ತಿದ್ದ, ಏನೇನೋ ಈ ಕಡೆ ಮಾಡ್ತಿದ್ದ. ಅವನ ಮಕ್ಕಳೆಲ್ಲ ಕೂಡ್ಕೊಂಡು ಏನಂದ್ರು ಅಂದ್ರೆ, ನಮ್ಮ ಅಪ್ಪ ಭಾಳ ಸಾಹುಕಾರ, ಅನುಕೂಲ ಇದ್ದಾಗ ಭಾಳ ಗಳಿಸ್ಯಾನ, ಬಂಗಾರ ಪಂಗಾರ ಭಾಳ ಮಾಡ್ಯಾನ, ಅವ ಬಾಯಿ ಹೋಗೈತೆ, ಅವಾಗ ಸೊನ್ನೆ ಪನ್ನೆ ಮಾಡ್ಲಾತಾನ, ಏನ್ರ ಇದ್ದದ್ದು ಹೇಳ್ತಾನೆ ಎಂಬಲ್ಲ, ಹೇಳ್ಬೇಕತ್ತಾನೆ ಎಂಬಲ್ಲ. ಆ ಕಡೆ ಮನೆ ಮುಂದೆ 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 ಹೊಲದ ಕಡೆ ಎಮ್ಮೆಗಳು ಕಟ್ಟೋ ಕಡೆ ಕೈ ಮಾಡವ, ಕೈ ಮಾಡ್ತಾ ಮಾಡ್ತಾ ಸೊನ್ನೆ ಮಾಡವ. ಮಾಡೋತ್ನಾಗ ಅವಾಗ ಅವರು ಎಲ್ಲ ಕೂಡ ವಿಚಾರ ಏನು ಮಾಡಿದರು, ಒಂದು ದೊಡ್ಡ ಡಾಕ್ಟ್ರ್ ತಂದು ತೋರಿಸಿ ಒಂದು 15-20 ನಿಮಿಷ ಮಾತಾಡಿದಂದ್ರೆ ಎಲ್ಲ ಇದ್ದದ್ದೆಲ್ಲ ಹೇಳ್ತಾನು ಅಂಥೇಳಿ ಅವರೆಲ್ಲ ವಿಚಾರ ಮಾಡಿದರು, ಕೇಳಿದರು. ಹೋದ್ರು ಒಬ್ಬ ಡಾಕ್ಟ್ರ್ ಅಂತ ಹೋದ್ರು, ಅವ್ನು ಕೇಳಿದ್ರು, ಅವ್ನು ಹೇಳ್ದ, ಮಾತಾಡ್ಸಕ್ಕೆ ಬರ್ತೈತೆ ಒಂದು ಇಂಜೆಕ್ಷನ್ಗೆ 25,000 ರೂಪಾಯಿ ಖರ್ಚಾಕತ್ತದ.
25,000 ರೂಪಾಯಿ ಒಂದು ಇಂಜೆಕ್ಷನ್ ಇತ್ತು. ಅದನ್ನು ಮಾಡಿದ ಕೂಡಲೇ ಅವ 2 ನಿಮಿಷ ಮಾತಾಡ್ತಾನೆ, ಮತ್ತೆ ಮೊದಲು ನಂಗೆ ಅಕ್ಕನ ಅವ ಅಂದ 25,000 4 ಮಂದಿ ಕೂಡ ಮಾತಾಡೋರು 25,000 ರೂಪಾಯಿ ಹೋದ್ರೆ ಹೋಗ್ಲಕ್ಕರೆ ಒಂದು 4-5 ಕಿಲೋ ಬಂಗಾರ ಒಂದು 10-20 ಲಕ್ಷ ರೂಪಾಯಿ ಇಟ್ಟದಂದ್ರೆ ಏನ್ರಿ ಹೇಳಿದ್ರೆ ಮುಗಿದು ಹೋತ. ನಮ್ಮ ಮುಟ್ಟಿದ ಅಂದ 4 ಮಂದಿ ಕೂಡ ಲೆಕ್ಕ ಹಾಕಿ ನನಗಿಟ್ಟು ನಿನಗಿಟ್ಟು ನಿನಗಿಟ್ಟು 25,000 ರೂಪಾಯಿ ಗೊಳೆ ಮಾಡಿದ್ರು. ಡಾಕ್ಟ್ರನ್ನ ಕರೆಸಿದ್ರು, ಇಂಜೆಕ್ಷನ್ ಮಾಡಿದ. ಅವ ಎದ್ದು ಕೂತ ಏನಂದ್ರೆ, ಏನು ರೋಗ ಸುಳ್ಳು ಮಕ್ಕಳ ಹೆಂಗೆ ಜನ್ಮ ಮಾಡೋರ, ಎಮ್ಮಿ ಕರ ಕಸಬರ್ಗಿ ತಿನ್ನಾಕತೈತಿ, ನಿಮ್ಗೆ ಜನ್ಮ ಮಾಡಾಕರ ಬರ್ತೈತಿಲ್ಲ ಅಂದವ್ರು ಮಾತು ಗಪ್ಪಾಗ್ಬಿಟ್ಟು 25,000 ರೂಪಾಯಿ ಅದು ಅಲ್ಲಿ. ಯಾಕಂದ್ರೆ ನಮ್ಮ ತಂದೆ ಬದುಕಲಿ, ಇನ್ನೊಂದು 4 ಬದುಕಲತ್ತಿ ಆಸಕ್ತಿಯಿಂದ ಅವ್ರು ಏನಪ್ಪ ಅಂಥ ಒಂದು ಸೇವಾ ಮನೋಭಾವ ನೋಡು. ಈ ಜಗತ್ತಿನಲ್ಲಿ ಬಹಳ ವಿಚಿತ್ರ ನಡೆದೈತಿ. ಕೋಟಿ ಕೋಟಿಗಟ್ಟಲೆ ಸಂಪತ್ತನ್ನು ಗಳಿಸಿದಂಥ ತಂದೆ ತಾಯಿನ ಅನಾಥಾಶ್ರಮದಾಗ ಓದ್ಬಿಡುವಂಥ ಪರಿಸ್ಥಿತಿ ಇದು ರೈತರಲ್ಲಿ ಅಷ್ಟೇ ಇಲ್ಲ. ಮತ್ತು ನೀವೇನು ರೈತರದಿರಲ್ಲ, ಯಾಕಂದ್ರೆ ಬೆಂಗಳೂರಂಥ ಒಂದು ಸಂಶೋಧನಕಾರರು ಒಂದು ಅನಾಥಾಶ್ರಮಕ್ಕೆ ಹೋಗಿದ್ರು. ಅಲ್ಲ, ಅನಾಥಾಶ್ರಮದಾಗ ನಿಮ್ಮ ಮಗ ಏನು ಮಾಡ್ತಾನೆ, ನಿಮ್ಮ ಮಗ ಏನು, ಅವರೆಲ್ಲ ವಯಸ್ಕರಿಗೆ ವಯಸ್ಸಾದವ್ರು ಕೇಳ್ತಿದ್ರು, ನನ್ನ ಮಗ MD doctor ಅದಾನು, ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಕಟ್ಟಾನು, ಆ ದಿನ ಒಂದು 50 ಲಕ್ಷ ಇಟ್ಲೆ ಗಳಿಸ್ತಾನು ಒಬ್ಬ ಹೇಳ್ದ. ಒಬ್ಬ ನನ್ನ ಮಗ ಕಾಂಟ್ರಾಕ್ಟ್ ಅದಾನು, ನನ್ನ ಮಗ ಇಂಜಿನಿಯರ್ ಅದಾನು, ನನ್ನ ಮಗ ಹಂಗೆ ಉದ್ಯೋಗ ಮಾಡ್ತಾನು, ಉದ್ಯೋಗಪತಿ ಅದಾನು. ಎಲ್ಲರೂ ಕೋಟಿ ಕೋಟಿ ಲೆಕ್ಕನೇ ಹೇಳಕತ್ರ. ಮತ್ತು ಇವರೆಲ್ಲ ಇವರು ಕೋಟಿಗಟ್ಟಲೆ ಗಳಿಸಿ ಅವ್ರಿಗೆ ಕೋಟಿಗಟ್ಟಲೆ ಖರ್ಚು ಮಾಡಿ ಮನೆ ಕಟ್ಟಿದ್ರು, 10-20 ಕೋಟಿ ಖರ್ಚು ಕೊಟ್ಟು ಅವ್ರಿಗೆಲ್ಲ ಆಸ್ತಿ ಮಾಡಿದರು. ಕೊನೆಗೆ ಅವ್ರ ತಾಯಿ ತಂದೆನ ಜೋಪಾನ ಮಾಡ್ಲಾರ ಸಲಾಗ ಅವರೆಲ್ಲ ಅನಾಥಾಶ್ರಮಕ್ಕೆ ತಂದು ಬಿಟ್ಟಿದ್ರು. ಎಲ್ಲರನ್ನೂ ಕೇಳ್ಕೊತ ಬಂದ್ರು ಅವರು ಅಧ್ಯಯನಕಾರರು, ನಿನ್ನ ಮಗ ಏನು ಮಾಡ್ತಾನೆ, ನಿನ್ನ ಮಗ ಏನು ಮಾಡ್ತಾನೆ ಎಲ್ಲರೂ ಹೇಳಿ ಇದನ್ನ ಏನಂತದ, ನನ್ನ ಮಗ ಹಂಗೆ ಅದ, ನನ್ನ ಮಗ ಇಂಜಿನಿಯರ್ ಅದ, ನನ್ನ ಮಗ ಡಾಕ್ಟ್ರ್ ಅದಾನು, ನನ್ನ ಮಗ ಅಮೇರಿಕಾದಾಗ ಅದ, ನನ್ನ ಮಗ ಜರ್ಮನ್ದಾಗ ಅದ ಅಂತ ಇದನ್ನ ಹೇಳಿದ ಕರೆ ಒಬ್ಬ ಸಹಿತ ನನ್ನ ಮಗ ರೈತ ಅದಾನು, ಒಕ್ಕಲಿಗೆ ಅದ ಅಂತ ಒಬ್ಬ ಹೇಳಿಲ್ಲ. ಯಾಕಂದ್ರೆ ರೈತನ ಅಂತ ತಂದೆ ತಾಯಿನ ಎಂದೂ ಅನಾಥಾಶ್ರಮದಾಗ ಬಿಡಂಗಿಲ್ಲ. ರೈತನು ಅಂತ ಏನದಲ್ಲ, ತಂದೆ ತಾಯಿನ ಎಂದೆಂದೂ ಅನಾಥಾಶ್ರಮಕ್ಕೆ. ಆ ರೈತನ ಅವನು ನಿಜವಾದ ರೈತ ಇದ್ದಂದ್ರೆ ಯಾವಾಗಲೂ ತಂದೆ ತಾಯಿ ಅನಾಥರಾಗಂಗಿಲ್ಲ. ಕೋಟಿ ಸಂಪಾದನೆ ಮಾಡಿದವ್ರು ಅನಾಥರಾಗಿ ಅನಾಥಾಶ್ರಮದಾಗ ಅದ್ರ ಹೊರತಾಗಿ ನಿಮಗೆ 2 ಎಕರೆ 4 ಎಕರೆ ರೈತಾಪಿ ಜೀವನದಲ್ಲಿ ವಯಸ್ಕರಿಗೆ ಅವ್ರಿಗೆಲ್ಲ ಶುಶ್ರೂಷೆ. ಯಾಕಂದ್ರೆ ಅದು ನಿಮಗೆ ಅರಿವು ಇರ್ತೈತಿ. ನಮ್ಮ ಬಾಲ್ಯ ಯೌವನ ನಮ್ಮ ಅವಸ್ಥೆಗಳು ಏನು ಪ್ರಾಪ್ತ ಆಗಿರ್ತಾವಲ್ಲ ಎಲ್ಲದಕ್ಕೂ ನಮಗೆ ನಮ್ಮ ತಂದೆ ತಾಯಿ ಎಷ್ಟೊಂದು ಸಹಾಯ ಮಾಡ್ಯಾರ, ನಮ್ಮನ್ನ ಹೆಂಗೆ ಬದುಕ್ಸ್ಯಾರ ಅನ್ನೋದು ಅರಿವು ಇರ್ತೈತಿ. ಹಂಗೆ ಈ ಒಂದು ವಿಶೇಷವಾದಂಥ ಸಂಪ್ರದಾಯ ಗುರು ಪರಂಪರೆ. ಯಾಕಂದ್ರೆ ಇದ್ರೊಳಗೆ ಸಂಸ್ಕಾರ ಭಾಳ ಮುಖ್ಯ ಐತಿ. ಮನುಷ್ಯನಿಗೆ ಸಂಪತ್ತು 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 ಅಂತ ಪಡ್ಕೋತೀವಿ ನಾವು. ಸಂಪತ್ತು ಜೊತೆಗೆ ಸಂಸ್ಕಾರ ಇರಲಿಲ್ಲಪ್ಪ ಅಂತಂದ್ರೆ ಅದೇ ಸಂಪತ್ತು ನಮ್ಮನ್ನು ಅಧೋಗತಿ ಹೋಗಿ ಮುಟ್ಟಿಸ್ತದೆ. ಹಂಗೆ ಅವರೆಲ್ಲ ಗಿರ್ಮಲೇಶ್ವರ ಮಹಾರಾಜರಂಥವ್ರು, ಶಿವಪ್ರಭು ಮಹಾರಾಜರಂಥವ್ರು, ಭಾವಸಾಹೇಬ್ ಮಹಾರಾಜ ಸರ್ವ ಸಂಘ ಪರಿತ್ಯಾಗ ಎಲ್ಲ ತ್ಯಾಗ ಮಾಡ್ಯವರು.
ಮಾಡಿ ಅವ್ರಿಗೇನು ಬೇಕಾಗಿತ್ತು ಅಂತಂದ್ರೆ, ಗಿರ್ಮಲಪ್ಪ ಮಹಾರಾಜರಿಗೆ ಎಲ್ಲ ಕಳ್ಕೊಂಡಂದ್ರೆ, ಆಸ್ತಿ ಕಳ್ಕೊಂಡಂದ್ರೆ ಒಬ್ರು ಹೋಗಿ ಕೇಳಿದ್ರು ಅವ್ರಿಗೆ, ಹಿಂಗೆಲ್ಲ ನಿಮ್ಮ ಉಪದೇಶ ತೊಗೊಂಡ್ರು, ನೀವು ಹೇಳ್ದಂಗೆ ಧ್ಯಾನ ಮಾಡಿದ್ರು, ಇಷ್ಟೆಲ್ಲ ಮಾಡಿದವ ಇಂಥ ಆಸ್ತಿ ಎಲ್ಲ ಕಳ್ಕೊಂಡು ಇಂಥ ಅವ್ರ ಶಿಷ್ಯ ಹಿಂಗೆ ಆಗೈತೆ ಅಂತ ಹೇಳಿ ಜನ ನಿಂದ ಮಾಡ್ತಾರಂದ ಕೂಡಲೇ ಅವ್ರು ಹೇಳ್ರು, ಬಾಬು ಮಾಡಿದ್ರು, ಅವ್ ಗಿರ್ಮಲಪ್ಪ ಅವ ಏನು ಬೇಡ್ತಾರಲ್ಲ ಎಲ್ಲನೂ ಕಳ್ಕೊಂಡಿದ್ದನ್ನೆಲ್ಲ ಕೊಡಾಕ ಬರ್ತೈತಿ, ಅವ ಬಂದು ನಾನು ಕೇಳಂತ ಅಂತ ಮಾತ್ರ. ಗುರುನೆಲ್ಲ ಅಂತ ಶಕ್ತಿ ಇರ್ತೈತಿ, ಎಲ್ಲಾನು ಅವನ ಮಾಡ್ತಿರ್ತಾನ, ನಮ್ಮನ್ನ ಹಿಂಗೆ ಮಾಡ್ತಾನ ಹಂಗೆ ನಮ್ಮನ್ನ ಸತ್ತು ಪರೀಕ್ಷೆಗೆ ಒಳಪಡಿಸ್ತಿರ್ತಾನ ಅವ ಪರಮಾತ್ಮ. ನೋಡಿ ಬೇಕಾದ್ರೆ ಭಾಳ ಸುಖಜೀವಿಗಳಾಗಿ ಪ್ರಾಪಂಚಿಕ ಜೀವನದಾಗಿದ್ದವ್ರ ಕಷ್ಟಗಳು ಭಾಳ ಬರಂಗಿಲ್ಲ. ಯಾರ ಈ ಪರಮಾರ್ಥದೊಳಗೆ ದಾನ ಧರ್ಮ ಮಾಡ್ತಿರ್ತಾರಲ್ಲ ಅವ್ರಿಗೆ ಕಷ್ಟ ಬರ್ತಿರ್ತದೆ. ಯಾಕಂದ್ರೆ ಅವರಿಂದ ಕೆಟ್ಟ ಕೆಲಸ ಎಂದೂ ಆಗಂಗಿನೇ ಇಲ್ಲಲ್ಲ. ಅವ್ರ ಕೊನೆಗೆ ಮುಕ್ತರಾಗಿರ್ತಾರೆ ಅಂದಾಗ ಅವ್ರು ಯಾವಾಗಿದ್ರು ಅವ್ರು ಹೇಳ್ತಾರಲ್ಲ, ಹರಪೂಜೆ ಗುರು ಸೇವೆ ಒಡ ಪುಣ್ಯವಿಲ್ಲದೆ ಬರೀ ಸುಖವೂ ದೊರಕುವುದುಂಟು ಆತ್ಮ ಅನ್ನುವಂಗ ಈ ವಿಶೇಷವಾದಂಥ ಸಂಪ್ರದಾಯ ಗುರು ಪರಂಪರೆಯಲ್ಲಿ ನಾವೆಲ್ಲ ಬೆರ್ತಿದ್ದೀವಿ. ನಮಗೆ ನಿಮಗೆ ಏನು ಹೇಳ್ತಾ ಸದ್ಗುರುಗಳು, ನಿತ್ಯ ನಿಯಮ ಧ್ಯಾನ ಎಲ್ಲ ನಾವೆಲ್ಲ ಗ್ರಂಥಗಳ ಅಧ್ಯಯನ ಮಾಡ್ತಿರ್ತೀವಿ. ಈ ಗ್ರಂಥದೊಳಗೆ ಎಲ್ಲ ಗ್ರಂಥ ಗೀತಾದೊಳಗೆ ಒಂದು ಹೇಳೈತಿ, ಭಗವದ್ಗೀತಾದಾಗ ಎಲ್ಲ, ಆಮೇಲೆ ದಾಸಬೋಧ ಇವೆಲ್ಲ ಏನು ಹೇಳ್ತಾವಪ್ಪ ನಮಗಂದ್ರೆ ಸನ್ಮಾರ್ಗದೊಳಗೆ ನಡೀರಿ, ಸಾಧನೆಯನ್ನು ಮಾಡಿರಿ, ಯೋಗ್ಯವಾದಂಥ ಗುರುವಿನ ಮಾಡ್ಕೋರಿ, ಆ ಸತ್ಸಂಗದೊಳಗೆ ಸದಾಕಾಲ ಸತ್ಸಂಗದೊಳಗೆ ಬೆರೀರಿ, ಧ್ಯಾನ ನಿತ್ಯ ನಿಯಮಾದಿಗಳನ್ನು ಮಾಡಿ ಜೀವನ್ಮುಕ್ತರಾಗ್ತೀವಿ. ಎಲ್ಲ ಗ್ರಂಥನೂ ಹೇಳೋದದೇ. ಎಲ್ಲ ಧರ್ಮ ಗ್ರಂಥಗಳನ್ನು ನಾವು ಯಾರಿಗೆ ಕೆಟ್ಟ ಮಾಡುತ್ತೆ ಯಾವ ಗ್ರಂಥದಾಗ ಹೇಳೋದು ಯಾವ ಇಲ್ಲ ಇಲ್ಲ, ಎಲ್ಲನೂ ಚಲೋನೇ ಹೇಳ್ಯಾರ ಕರೆ, ನಾವು ಅದನ್ನೊಂದು ಬಿಟ್ಟು ಎಲ್ಲನೂ ಮಾಡ್ಲಕತ್ತೀವಿ. ನಾವು ಏನು ಮಾಡ್ಬೇಕಾಗಿತ್ತಲ್ಲ ಅದನ್ನೊಂದು ಬಿಟ್ಟು ಅವರೆಲ್ಲ ಜ್ಞಾನಿಗಳು ಹೇಳ್ತಾರೆ ಪರೋಪಕಾರ ಅರ್ಥ ನಮ್ಮ ಶರೀರ. ನಾವು ಹುಟ್ಟಿ ಬಂದಿದ್ದ ಅವ್ರು ಮಾಧವಾನಂದ ಪ್ರಭುಜಿ ಅಂತ ಅದು ಎಂಥ ಶರೀರಪ್ಪ ಅಂತಂದರೆ, ಅವ್ರು ಎಂದು ಹುಟ್ಟರು ಜೀವನದಲ್ಲಿ ಅವರು ಏನಪ್ಪ 64 ವರ್ಷ ಜೀವಿತ ಅವಧಿಯಲ್ಲಿ ಅವ್ರೇನು ಮಾಡಿದ್ದೆಲ್ಲ ಪರೋಪಕಾರ. ಮತ್ತೊಬ್ಬರು ಈಗ ನೋಡಿ ವಿವೇಕಾನಂದ ಗಾಡ್ಯಾಗ ಚರ್ಚೆ ಮಾಡ್ಕೊತ ಬಂದೆವು, ಎಲ್ಲರೂ ಮನೆ ಉಸಾಬರಿ ಮಾಡ್ತಿದ್ರು ಅವ್ರು. ಅಂತಂದ್ರೆ ಯಾರು ಅವ್ರ ಮ್ಯಾಗ ನಂಬಿಕೆ ಇಡ್ತಾರಲ್ಲ ಅವ್ರ ಮನೆ ಉಸಾಬರಿ ಎಲ್ಲ ಮಾಡ್ತಾರೆ, ಅವ್ರಿಗೇನು ತೊಂದರೆ ಬರ್ಲಾರ್ದಂಗೆ ನೋಡ್ಕೊತಾರೆ. ಮಕ್ಕಳು ಮದುವೆ ಮಾಡೋದು ಎದಕ್ಕೆ ಬೇಕಾಗಿತ್ತು? ಅವ ತಾ ಬ್ರಹ್ಮಚಾರಿ ಮನುಷ್ಯ ಎದಕ್ಕೆ ಬೇಕಾಗಿತ್ತು? ಇಂಥ ಒಂದು ಕಷ್ಟಪಟ್ಟು ಅವರೆಲ್ಲ ಸಂಪ್ರದಾಯ ಕಟ್ಟಿದ್ರು. ಎಲ್ಲ ಕೆಲವೊಂದು ಕಡೆ ಹೋಗು ಹಿರಿಯರು ಕೆಲವೊಬ್ರು ಅವ್ರ ಜೊತೆ ಒಡನಾಟ ಮಾಡಿದಂಥವ್ರು ಮಾತು ಕೇಳಿದ್ರೆ ರೋಮಾಂಚಕಾರಿ ಶಬ್ದಗಳು ಎಲ್ಲ. ಇವರು ನಮ್ಮದೇ ಮಾರೋರು ಹೇಳ್ತಾರೆ, ಅನುಭವಗಳು ಹೇಳ್ತಾರಲ್ಲ. ಮತ್ತು ಅವರೆಲ್ಲ ಅವರೊಂದು ಎರಡು ಇಂಜೆಕ್ಷನ್ ಮಾಡಿದಿರ್ತ ಅವ್ರು ಯಾವುದೊಂದು ಕೆಟ್ಟ ರೋಗ ಇತ್ತು ಅವ್ರಿಗೆ.
ಆಗಿನ ಟೈಮ್ದಾಗ TB ಆಗಿತ್ತು, 3ನೇ ಸ್ಟೇಜ್ ಆಗಿ 4ನೇ ಸ್ಟೇಜ್ ಆಗಿತ್ತು. ಎಲ್ಲ ದವಾಖಾನಿ ತೆಗ್ಗಟ್ಟಲೆ ಗುಳಿಗೆ ತೊಗೊಂಡು ಅಡ್ಡಾಡಿದವು ನಾಮದೇವ್ ಮಹಾರಾಜ್. ಮತ್ತು ಇದೆಲ್ಲ ಪಾರಮಾರ್ಥ ಸಲಾಗಿ ಮತ್ತು ಅವ್ರಿಗೆ 40 ವರ್ಷಗಟ್ಟಲೆ ಭಕ್ತಿ ಮಾಡ್ಬೇಕಲ್ಲ, ಅದ್ರ ಸಲ ಸ್ವತಃ ಅವರ ಕೈದಿಂದ ಇಂಜೆಕ್ಷನ್ ಮಾಡಿ ಏನು ಮುಂದೆ ಏನು ಪಂತೆ ಮಾಡಬೇಡ, ಆರಾಮ್ ಭಕ್ತಿ ಮಾಡ್ಕೊತ ಹೋಗುತ್ತೆ. ಇನ್ನೂ ತಕ್ಕ ಬದುಕಿಲ್ಲ ಅವ್ರು. ಹಿಂಗೆ ತನಗೆ ಬೇಕಾದಂಥವ್ರು ಹಿಂಗೆ ಎಲ್ಲ ಗುರುಗಳನ್ನ ಮಾಡ್ಕೊತ ಬಂದಾರ ಅವ್ರು. ಶಂಕರಪ್ಪ ಮಹಾರಾಜರ ಮನೆನವ್ರು ಅವರು ಹೆಣ್ಮಕ್ಳು ಸಾಧಾರಣ ಎಷ್ಟು 25 26 ವರ್ಷ ಹಿಂದೆ, 20, 30, 33 ವರ್ಷ ಅವರ ಗುರುಪುತ್ರಪ್ಪ ಮಹಾರಾಜ RV Patil ಹಾಸ್ಪಿಟ್ಲ್ದಾಗ ಅಡ್ಮಿಟ್ ಆಗಿದ್ರು. ಅಲ್ಲೆಲ್ಲ ಅವ್ರಿಗೆ 4ನೇ ನಂಬರ್ ಹಾಗೂ TBನ ಅದು ಜಡ್ ಒಂದು ಗಂಜಿ ಒಂದು ಕಪ್ ಕುಡಿತಿದ್ರಿ. ಈ ಪರಮಾರ್ಥದಲ್ಲಿ ಎಂಥ ಶಕ್ತಿ ಐತಿ. ಅವನ ನಂಬಿದ ಮೇಲೆ ಅವನಂತೆ ಆಗದೆ ಭುವನಕ್ಕೆ ಬಂದದ್ದು ಫಲವೇನು. ಇವರೆಲ್ಲ ವ್ಯವಸ್ಥೆ ಹಾಕಿದ್ರು. ಗುರುಪುತ್ರ ಮಹಾರಾಜ ಹಾಸ್ಪಿಟ್ಲಿಗೆ ಹೋದ್ರು, RV Patil hospital ಅಂತ. ಯಾವುದೋ ದೇವರ ಜೊತೆ ಒಡನಾಟ ಮಾಡಿದಂಥ ಡಾಕ್ಟ್ರು ಅವ್ನು. ಒಂದ ಭಯ ವಿಷಾಡ್ತಿದ್ರತ್ತ ಅವ್ರು RV Patil doctor. ನಾ ಸಣ್ಣವಿದ್ನೆ, 13-14 ವರ್ಷದ ಇದ್ದಾಗ ನನಗೆ ಸ್ವಲ್ಪ ಅಲರ್ಜಿ ಕೆಮ್ಮು ಇತ್ತು, ತೋರ್ಸಕ್ಕೆ ಹೋಗವ ಅವ ಡಾಕ್ಟ್ರ್ ನನಗೂ ಹುಡುಗಾಟಿಕೆ ಮಾಡ್ತಿದ್ದ. ದೇವ್ರ ಜೊತೆ ಒಡನಾಟ ಮಾಡಿದವ, ನಿಮ್ಮ ಅಜ್ಜನಗತ್ಲೆ ಬರೀ ಮೇ ಬೆಳೆಸ್ಬೇಡ, ಅವ್ರಂಗೆ ತಪಸ್ಸರಿ ಮಾಡುತ್ತೆ ನೋಡ, ಅವ್ರು ತಪಸ್ಸರಿ ಜೀವಿಗಳದಾರ ಅನ್ನೋದು ಗೊತ್ತರ ಮಾಡ್ಕೊಂಡು ಒಬ್ಬರು ಅದಲ್ಲ. ಹಾಂ, ನಿಮ್ಮ ಅಜ್ಜನಗತ್ಲೆ ಬರೀ ಮೇ ಬೆಳ್ಸಕ್ಕೆ ಹೋಗಬೇಡ, ಅವ್ರಂಗೆ ತಪಸ್ಸರಿ ಮಾಡಿ ಶಕ್ತಿ ಬೆಳೆಸುತ್ತೆ ಹೇಳ್ತಾರೆ ಅಂಥ ಮಾತುಗಳೆಲ್ಲ. ಹಂಗೆ ಅಲ್ಲಿ ಆ ದವಾಖಾನೆ ಒಳಗೆ ಇವ್ರ ಕುಟುಂಬ ಇದ್ದರು. ಗಂಜಿ ನೀ ಗಂಜಿ ಕುಡಿತಿದ್ದಿಲ್ಲ, ಏನೂ ಇದ್ದಿಲ್ಲ. ಸಿಕ್ಕಾಪಟ್ಟೆ ಗುಳಿಗೆ ಔಷಧ ಇಂಜೆಕ್ಷನ್. ಅವಾಗ ಗುರುಪುತ್ರಪ್ಪ ಮಹಾರಾಜ ಇವ್ರು ಬೇಕಾದ್ರತ್ತ, 1-2-3 ಸಪ್ತಾಹ ಮಾಡಿ ಬರೋಣಪ್ಪ ಅಂತಂದ್ರೆ. ಅವಾಗ ಶಂಕರಪ್ಪ ಮಹಾರಾಜರು ಗುರುವಚನ ಪರಿಪಾಲನೆ ಮುಖ್ಯ ಶಿಷ್ಯಾತಿ ಲಕ್ಷಣ. ಗುರುಗಳ ವಚನ ಪಾಲನೆ ಮಾಡಬೇಕು, ಏನು ಈ ಪರಿಸ್ಥಿತಿ ನೋಡಿ ಏನು ಇದನ್ನೆಲ್ಲ ಬಿಟ್ಟು ಹೋಗ್ಬೇಕು. ಅವ್ರಿಗೆ ಸಂಶಯಾಚಿ ಭಕ್ತಿ, ಸಂಶಯಾಚಿ ಜ್ಞಾನ ಸಗಲ ಕೋಟ ಎಲ್ಲ ಕೋಟ. ಅವ್ರಿಗೆ ಸಂಶಯ ಬರ್ತತಿ, ಏನು ಎಂಥ ಗುರು ಇವ, ನಾನು ಹೇಳ್ತಿ ಸದಾ ಸಾಯ್ಲಕತ್ತಳ, ಆರಾಮ್ ತಪ್ಪೈತಿ, ಹ್ಞೂ ಸಪ್ತಾಹ ಮಾಡಕ್ಕೆ ಹೋಗೋಣ, ಸಪ್ತಾಹ ಮೊದಲು ಮುಖ್ಯ, ಇದು ಉಳಿಸ್ಕೊಳ್ಳೋದು ಮುಖ್ಯ ಅಂತ ಅವ್ರ ತಲೆ. ಆವಾಗ ಇವ್ರ ಹಳೆ ಒಬ್ಬ ತಿರುಮಲಪ್ಪತಿ ಅವಾಗ ಹೇಳ, ಇದು ಒಂದು ನಿಂಬಿಕಾಯಿ ತೊಗೊಂಡು ಒಂದು ಕೈಯಾಗ ನಿಂಬಿಕಾಯಿ ಎತ್ತು ಕೊಟ್ಟು ಅವಾಗ ಇದ್ರ ರಸ ಹಿಂಡಿ ಕುಡಿಸು, ಆರಾಮಾಕೈತಿ, ಏನು ಗುಳಿಗೆ ಬೇಡ ಏನು ಬೇಡ ತಂದು ನೀ ಹತ್ತು ಸಪ್ತಾಹ ಮಾಡಕ್ಕೆ ಹೋಗೋಣ. ಅದೆಲ್ಲ ಗುಳಿಗೆ ಬಿಟ್ಲು, ಔಷಧ ಬಿಟ್ಲು, ಅದೊಂದು ನಿಂಬಿಕಾಯಿ ರಸ ಕುಡಿದು ಮನೆಗೆ ಹೋಗಿ ದಿನ 4-4 ರೊಟ್ಟಿ ತಿನ್ನಕತ್ತು. ಇನ್ನೂ ಜೀವಂತದ 30 ವರ್ಷ ಇದೆ ಅಂತ ಶಕ್ತಿಪ್ಪ. ಅಂದ್ರೆ ಈ ಪರಮಾರ್ಥದಲ್ಲಿ ವಿಶ್ವಾಸ ಫಲದಾಯಕ. ವಿಶ್ವಾಸ ಇಟ್ಟಾಗ ಇಂಥ ಒಂದು ಪ್ರತಿಫಲ ನಮಗೆ ಸಿಗ್ತೈತೆ ಅನ್ನುವಂಥದ್ದನ್ನು ಈ ಸಂಪ್ರದಾಯ ಸದ್ಗುರುಗಳು ಯಾಕಂದ್ರೆ ಅಂಥ ಪವಾಡಗಳನ್ನು ಮಾಡಿ ತೋರಿಸಿದ್ದಾರೆ. ಅವೆಲ್ಲ ಇಂಥವು ಹೇಳ್ಕೊತ ಹೋದ್ರೆ ಸಾವಿರ ಸಾವಿರ ಸಾಲು ಸಾಲಾಗಿ ನೀವು ಒಂದು 2 ದಿವಸ 4 ದಿವಸ ಪ್ರವಚನ ಮಾಡಿ ಮುಗಿಲಾರಂತ ಅಂತ ಒಂದು ಈ ಸಂಪ್ರದಾಯದಲ್ಲಿ ನೀವೆಲ್ಲ ಬೆರ್ತಿ, ನೀವೆಲ್ಲ ಈ ಕೊಡಕ ಬಾವಿ ಅಂತಂದ್ರೆ ಸದ್ಗುರು ಮಾಧವಾನಂದ ಶಿವಪ್ರಭು ಮಹಾರಾಜರಂತವ್ರು ಬಂದು ಹೋದಂಥ ಸ್ಥಳ, ನೀವು ಮೆಟ್ಟಿದ ದರೆ ಪಾವನ ಏನೋ ಅಂತ ಒಂದು ಸ್ಥಳದಲ್ಲಿ ಕೆಲವು ವರ್ಷಗಳ ಕಾಲ ಸಪ್ತಾಹ ನಿಂತಿತ್ತು. ಸಹಿತ ಮತ್ತೆಲ್ಲ ಯುವಜನರು ಕೂಡ್ಕೊಂಡು ಸ್ವಾಮಿಗಳು ಮನೆತನದವರು ಇನ್ನೂ ಅನೇಕ ಎಲ್ಲ ಮನೆತನದವ್ರು ಕೂಡ್ಕೊಂಡು ಮತ್ತು ಆಶ್ರಮ ಸುಧಾರಣೆ ಮಾಡಿದರು. ವರ್ಷ ಸಪ್ತಾಹ ನೆಲೆಸಾಗಿ ಮಾಡಿದರು. ಈ ಕಡೆ ಎಲ್ಲ ಮೊದಲು ದೇವರಿದ್ದಾಗಂತೂ ಬಹಳ ಕಠೋರವಾಗಿ ಭಕ್ತಿ ಮಾಡಿದಂಥ ಜನ ಇದೆಲ್ಲ. ಸುದ್ದಿ ಕಡಕ ಮಾವಿ, ಈ ಕಡೆ ಬಂಡವಾಳ, ಎಲ್ಲ ಈ ಹಳ್ಳಿಗಳೆಲ್ಲ ದೇವ್ರು ಬಂದಾರಪ್ಪ ಅಂತಂದ್ರೆ ಮನೆಯಾಗಿನ ಕೆಲಸ ಎಲ್ಲ ಕೈಯಾಗಿಂದೆಲ್ಲ ಒಗದು ಬೆನ್ನತ್ತಿ ಬಂದ್ಬಿಡೋರು. ಸ್ವತಂತ್ರ ಚಳವಳಿಯೊಳಗೂ ಕೈ ಜೋಡಿಸಿದವರು, ಭಕ್ತಿ ಪ್ರಚಾರದೊಳಗೂ ಕೈ ಜೋಡಿಸಿದವರು. ಆದ್ದರಿಂದ ತಾವೆಲ್ಲ ಈ ಸಂಸ್ಕಾರದೊಳಗೆ ಬೆರೀರಿ. ಇನ್ನೂ ಈ ಸಂಪ್ರದಾಯದ ನಿತ್ಯ ನಿಯಮ ಈ ಆಶ್ರಮದ ಪ್ರತಿನಿತ್ಯ ಪೂಜಾ ಭಜನೆ, ಇದರಿಂದ ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಆ ಸಂಸ್ಕಾರ ಸಿಗ್ತೈತಿ. ಅನ್ಯ ಸಂಸ್ಕಾರಕ್ಕೆ ಅವ್ರು ಒಳಗಾಗಂಗಿಲ್ಲ. ಅನ್ಯ ಸಂಸ್ಕಾರಗಳನ್ನು ನಿಮಗೆಲ್ಲ ಗೊತ್ತಾಕೈತಿ. ಎಲ್ಲ ಸಣ್ಣ ಸಣ್ಣ ಯುವಕರು, 10-14 ವರ್ಷದವ್ರು, 15 ವರ್ಷ ಯುವಕರು ಹಾದಿ ಬಿಟ್ಟು ಏನೋ ಒಂದು ಕೆಟ್ಟ ಕೆಲಸ ಮಾಡ್ಕೋತ ವ್ಯಸನಾದಿಗಳನ್ನ ಮಾಡಿಕೊಂಡು ಅರ್ಧ ಆಯುಷ್ಯ ಅವರ ಆಯುಷ್ಯನ ಪೂರ ಎಂದು ಮಾಡಂಗಿಲ್ಲ. ಹಿಂಗೆ ಮಾಡಿ ನಡ್ಬರ್ಕ ಹಾದಿ ಏನ ಆಗಿ ಹೊಂಟು ಬಿಟ್ಟಾರ. ಎದರಿಂದಪ್ಪ ಅಂತಂದ್ರೆ ಸಂಸ್ಕಾರದ ಕೊರತೆ. ಅದಕ್ಕೆ ಅಧ್ಯಾತ್ಮ ಚಿಂತನದೊಳಗೆ ಎಲ್ಲ ಶಕ್ತಿ ಅಡಗೈತಿ. ತಾವೆಲ್ಲ ಅಧ್ಯಾತ್ಮ ಜೀವಿಗಳಾಗಬೇಕು. ಸಮಯ 1:30 ಹಾಕಿ ಎಲ್ಲ ಇನ್ನು ದಾಸಬೋಧ ಮಲಬರ್ ಓದ್ತಾರ. ಮನಾಚರಿಸಲಿಕ್ಕೆ ನಂತರ ಪುಷ್ಪವೃಷ್ಟಿ ಕಾರ್ಯಕ್ರಮ. ಎಲ್ಲರೂ ಶಾಂತ ಚಿತ್ತದಿಂದ ಕೂತ್ಕೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋಕೆ ಬೇಕು. ಎರಡು ಮಾತು ಮುಗಿಸ್ತೀನಿ.